ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯ ದಿನದಂದು ತುಳಸಿ ವಿವಾಹವನ್ನ ನಡೆಸಲಾಗುತ್ತದೆ. ಗಂಡನ ದೀರ್ಘಾಯಸ್ಸು, ಆರೋಗ್ಯ ಅಭಿವೃದ್ಧಿಗಾಗಿ ಸುಮಂಗಲೆಯರು ತುಳಸಿ ವಿವಾಹವನ್ನ ಮಾಡುತ್ತಾರೆ. ಹಾಗೆ ಹೆಣ್ಣು ಮಕ್ಕಳು ಉತ್ತಮ ಪತಿ ಸಿಗಲಿ ಎಂದು ಈ ಹಬ್ಬವನ್ನ ಆಚರಿಸುತ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಪೂಜಿಸಲಾಗುತ್ತದೆ. ಮನೆಯ ಮುಂಭಾಗದಲ್ಲಿ ತುಳಸಿಯನ್ನ ನೆಟ್ಟು ಪ್ರತಿನಿತ್ಯವೂ ತುಳಸಿಯನ್ನು ಪೂಜೆ ಮಾಡಿ ಸಂಜೆಯ ಸಮಯದಲ್ಲಿ ದೀಪವನ್ನು ಹಚ್ಚುವ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿದೆ. ಮನೆಯ ಮುಂದೆ ತುಳಸಿಯು ಹಚ್ಚ ಹಸಿರಾಗಿ ಬೆಳೆದರೆ ಅಂತಹ ಮನೆಯು ಅಭಿವೃದ್ಧಿ ಹೊಂದುತ್ತದೆ, ಸುಖ ಶಾಂತಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಕಾರ್ತಿಕ ಮಾಸದ ದ್ವಾದಶಿಯ ದಿನದಂದು ವಿಷ್ಣುವಿನ ಜೊತೆ ತುಳಸಿಯ ವಿವಾಹವನ್ನ ನಡೆಸಬೇಕು. ಹಾಗಾದ್ರೆ ತುಳಸಿಯ ವಿವಾಹದ ಪೂಜಾ ವಿಧಾನ ಹೇಗೆ, ನೆಲ್ಲಿಕಾಯಿ ಆರತಿ ಮಾಡುವ ವಿಧಾನ, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಬೇಕು, ಕೆಂಪು ಆರತಿ ಮಾಡುವ ವಿಧಾನ, ಮುತ್ತೈದೆಯರಿಗೆ ತಾಂಬೂಲವನ್ನ ಯಾವ ರೀತಿ ಕೊಡಬೇಕು, ಹಾಗೆ ತುಳಸಿ ಗಿಡಕ್ಕೆ ಕಟ್ಟಲು ಮಾಂಗಲ್ಯವನ್ನ ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬೇಕು, ವಿಸರ್ಜನೆಯನ್ನು ಹೇಗೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ತುಳಸಿಯ ವಿವಾಹದ ದಿನದಂದು ಅಂದರೆ ಕಾರ್ತಿಕ ಮಾಸದ ದ್ವಾದಶಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮನೆಯನ್ನು ಸ್ವಚ್ಛ ಮಾಡಿ ಉಪವಾಸವನ್ನು ಆಚರಿಸುವವರು ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಂಡು ತುಳಸಿಯ ವಿವಾಹದ ಸಮಯದಲ್ಲಿ ತುಳಸಿಗೆ ಪೂಜೆ ಮಾಡಿ ವಿವಾಹವನ್ನು ನೆರವೇರಿಸಬೇಕು. ಸಾಮಾನ್ಯವಾಗಿ ವಿಶೇಷವಾಗಿ ತುಳಸಿಯ ವಿವಾಹವನ್ನು ಗೋಧೋಳಿ ಸಮಯದಲ್ಲಿ ಮಾಡುತ್ತಾರೆ. ಅದು ತುಂಬಾನೇ ಶ್ರೇಷ್ಠವಾದದ್ದು. ದ್ವಾದಶಿಯ ದಿನ ಗೋಧೋಳಿ ಸಮಯದಲ್ಲಿ ಅಂದರೆ ಪ್ರದೋಷ ಕಾಲದಲ್ಲಿ ತುಳಸಿಯ ವಿವಾಹವನ್ನು ಮಾಡಿದರೆ ತುಂಬ ಒಳ್ಳೆಯದು. ಮೊದಲಿಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡ್ಕೋಬೇಕು. ನೀವು ಮನೆ ಒಳಗೆ ನೀವು ತುಳಸಿ ಕಟ್ಟೆ, ತುಳಸಿಯ ಗಿಡವನ್ನು ತಂದು ಪೂಜೆ ಮಾಡುವವರು ಒಂದು ಪಾಟಲ್ಲಿ ತುಳಸಿ ಗಿಡ ಇದ್ದರೆ ಆ ಪಾಟನ್ನು ಒಳಗೆ ತಂದು ಈ ಒಂದು ತುಳಸಿ ವಿವಾಹವನ್ನು ನೆರವೇರಿಸಬಹುದು. ಇಲ್ಲ ತುಳಸಿ ಕಟ್ಟೆ ಇದೆ, ಕಟ್ಟೆ ಕಟ್ಟಿಸಿ ನೀವು ತುಳಸಿ ಗಿಡವನ್ನು ಹಾಕಿದರೆ ಅಲ್ಲೇನೂ ಕೂಡ ನೀವು ಮನೆ ಹೊರಭಾಗದಲ್ಲೂ ಕೂಡ ಈ ಒಂದು ವಿವಾಹವನ್ನು ನೆರವೇರಿಸಬಹುದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ತುಳಸಿ ವಿವಾಹವನ್ನು ನೆರವೇರಿಸಿ ಒಳಗೂ ಕೂಡ ಇಟ್ಟು ನೀವು ಪೂಜೆ ಮಾಡಬಹುದು. ಇಲ್ಲಾಂದರೆ ಹೊರಗೂ ಕೂಡ ಮನೆಯ ಅಂಗಳದಲ್ಲೂ ಕೂಡ ನೀವು ಈ ಒಂದು ತುಳಸಿ ವಿವಾಹವನ್ನು ನೆರವೇರಿಸಬಹುದು. ಮೊದಲಿಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡ್ಕೊಳ್ಳಿ. ತುಳಸಿ ಕಟ್ಟೆಗೆ ಬಣ್ಣ ಬಳೆಯುವುದಾದರೆ ಬಣ್ಣವನ್ನು ಬಳೆದು ಅಲಂಕಾರವನ್ನು ಮಾಡಿ, ಹಾಗೆ ತುಳಸಿಯ ಗಿಡದ ಮುಂಭಾಗದಲ್ಲಿ ರಂಗೋಲಿಯನ್ನು ಬಿಡಿಸಿ, ಅದರಲ್ಲೂ ವಿಷ್ಣುವಿಗೆ ಪ್ರಿಯವಾದ ಶಂಕು ಮತ್ತು ಚಕ್ರದ ರಂಗೋಲಿಯನ್ನು ಬಿಡಿಸಿ, ಹಾಗೆ ಹೊಸ್ತಿಲಿಗೂ ಕೂಡ ಸ್ವಚ್ಛ ಮಾಡಿಕೊಂಡು ಹೊಸ್ತಿಲನ್ನು ಕೂಡ ಸ್ವಚ್ಛ ಮಾಡಿಕೊಂಡು ಹೊಸ್ತಿಲಿಗೂ ಕೂಡ ಅರಿಶಿನ ಕುಂಕುಮ ರಂಗೋಲಿಯನ್ನು ಬಿಟ್ಟು ಶೃಂಗಾರ ಮಾಡ್ಕೊಳ್ಳಿ. ನಂತರ ಒಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತಂದು ತುಳಸಿಯ ಗಿಡದ ಬುಡದಲ್ಲಿ ನೆಟ್ಟು ಪೂಜೆ ಮಾಡಿ. ಏಕೆಂದರೆ ಕಾರ್ತಿಕ ಮಾಸದಲ್ಲಿ ವಿಷ್ಣುವು ಮಹಾವಿಷ್ಣುವು ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಾಸವಾಗಿರ್ತಾನೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತಂದು ತುಳಸಿ ಬುಡಕ್ಕೆ ನೆಟ್ಟು ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಯನ್ನೇ ನೀವು ವಿಷ್ಣು ಸ್ವರೂಪ ಎಂದುಕೊಂಡು ವಿಷ್ಣುವಿಗೂ ಮತ್ತು ತುಳಸಿಗೂ ವಿವಾಹವನ್ನು ನಡೆಸಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಸ್ವರೂಪವಾದ ಶ್ರೀಕೃಷ್ಣನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಕೂಡ ತುಳಸಿಯ ಬಲಭಾಗದಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಹಾಗೆ ಸಾಲಿಗ್ರಾಮ ಇದ್ದರೂ ಕೂಡ ಆ ಸಾಲಿಗ್ರಾಮವನ್ನು ಕೂಡ ನೀವು ತುಳಸಿಯ ಬುಡದಲ್ಲಿ ಇಟ್ಟು ಪೂಜೆ ಮಾಡಬಹುದು. ನಂತರ ತುಳಸಿ ಮಾತೆಗೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ, ಹಾಗೆ ಕೃಷ್ಣನಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಹಾಕಿ, ಹಾಗೆ ಅರಿಶಿನ ಕುಂಕುಮ ಶ್ರೀಗಂಧದಿಂದ ಅಲಂಕಾರ ಮಾಡಿ, ತುಳಸಿ ಗಿಡದ ಕೊಂಬೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ, ಹಾಗೆ ಶ್ರೀಕೃಷ್ಣನ ವಿಗ್ರಹವನ್ನು ನೀವು ಸ್ಥಾಪನೆ ಮಾಡಿದರೆ ಶ್ರೀಕೃಷ್ಣನಿಗೆ ತುಳಸಿಯ ಮಾಲೆಯನ್ನು ಅರ್ಪಿಸಿ, ಒಂದು ದಳ ತುಳಸಿಯಾದರೂ ಈ ದಿನ ಶ್ರೀಕೃಷ್ಣ ಅಥವಾ ವಿಷ್ಣುವಿಗೆ ಅರ್ಪಿಸಿ ಪೂಜೆ ಮಾಡಬೇಕು. ಆದ್ದರಿಂದ ತುಳಸಿ ಎಲೆಯನ್ನು ಅರ್ಪಿಸಿ ಪೂಜೆ ಮಾಡಿ. ಇನ್ನು ಯಾವುದೇ ಶುಭ ಕಾರ್ಯ ಆಗಿರ್ಬೋದು, ಯಾವುದೇ ಪೂಜೆ ಆಗಿರ್ಬೋದು, ಮೊದಲು ನಾವು ಗಣಪತಿಗೆ ಪೂಜೆ ಮಾಡಿ ನಂತರವೇ ಪೂಜೆಯನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ಒಂದು ಪೀಠದ ಮೇಲೆ ಗಣಪತಿಯನ್ನು ಕೂಡ ಸ್ಥಾಪನೆ ಮಾಡಿ, ಗಣಪತಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಅರಿಶಿನ ಕುಂಕುಮವನ್ನು ಹಚ್ಚಿ, ಶ್ರೀಗಂಧವನ್ನು ಅರ್ಪಿಸಿ, ಹಾಗೆ ಹೂಗಳಿಂದ ಅಲಂಕಾರ ಮಾಡಿ, ನಂತರ ತುಳಸಿ ಗಿಡದ ಮುಂಭಾಗದಲ್ಲಿ ದೀಪವನ್ನು ಹಚ್ಚಲು ದೀಪವನ್ನು ಸಿದ್ಧ ಮಾಡ್ಕೊಳ್ಳಿ. ಹಾಗೆ ಒಂದು ತಟ್ಟೆಯಲ್ಲಿ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, 5 ಥರದ ಹಣ್ಣುಗಳು, ಸಾಧ್ಯವಾದರೆ 5 ಥರದ ಹಣ್ಣುಗಳು, ಒಂದು ಬ್ಲೌಸ್ ಪೀಸು, ಬಳೆ, ಇಷ್ಟೆಲ್ಲ ಸಾಮಗ್ರಿಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ತುಳಸಿ ಮುಂಭಾಗದಲ್ಲಿ ಇಡಿ. ಇನ್ನು ಸೀರೆಯನ್ನು ಉಡಿಸುವವರು ತುಳಸಿ ಕಟ್ಟೆಗೆ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡುವವರು ಒಂದು ಹೊಸ ಸೀರೆಯನ್ನು ತಂದು ತುಳಸಿ ಕಟ್ಟೆಗೆ ಉಡಿಸಿ ಅಲಂಕಾರವನ್ನು ಮಾಡಬಹುದು. ಹಾಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಚಿನ್ನದ ಒಡವೆಗಳನ್ನು ಕೂಡ ತುಳಸಿ ಗಿಡಕ್ಕೆ ಹಾಕಬಹುದು. ಒಡವೆಗಳನ್ನು ಹಾಕುವ ಮುನ್ನ ಅದನ್ನು ನೀರಿನಲ್ಲಿ ಶುದ್ಧ ಮಾಡಿ ಒಂದು ಶುದ್ಧವಾದ ಬಟ್ಟೆಯಿಂದ ಅದನ್ನು ಒರೆಸಿ ನಂತರ ತುಳಸಿ ಮಾತೆಗೆ ಆ ಒಂದು ಒಡವೆಗಳನ್ನು ಅರ್ಪಿಸಬೇಕು. ಹಾಗೆ ಪೂಜೆಗೆ ಒಂದು ಬಟ್ಟಲಿನಲ್ಲಿ ಅಕ್ಷತೆಯನ್ನು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡಲು ಒಂದು ತಾಮ್ರ, ಬೆಳ್ಳಿ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಗೆ ಅಕ್ಕಿಯನ್ನು ಹಾಕಿ ಹರಡಿ, ಅಕ್ಕಿಯ ಮೇಲೆ 5 ಬೆಟ್ಟದ ನೆಲ್ಲಿಕಾಯಿ ಅಥವಾ 9 ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ಆ ಬೆಟ್ಟದ ನೆಲ್ಲಿಕಾಯಿಯ ಮುಂದಿನ ಭಾಗದಲ್ಲಿ, ಅಂದರೆ ತೊಟ್ಟಿನ ಭಾಗದಲ್ಲಿ ಕತ್ತರಿಸಬಾರದು, ಅದರ ಮುಂಭಾಗದಲ್ಲಿ ಸ್ವಲ್ಪ ಕತ್ತರಿಸಿ ದೀಪದ ಆಕಾರವಾಗಿ ಮಾಡಿ ಅದರ ಮೇಲೆ ತುಪ್ಪದ ದೀಪವನ್ನು ಇಟ್ಟು 5 ದೀಪವನ್ನು ರೆಡಿ ಮಾಡಿಟ್ಕೊಳ್ಳಿ. 5 ದೀಪ ಅಥವಾ 9 ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ತಟ್ಟೆಗೆ ಅಕ್ಕಿ ಹಾಕಿ ಹರಡಿರ್ತೀರಲ್ಲ, ಆ ಅಕ್ಕಿಯಲ್ಲಿ ಶ್ರೀ ಎಂದು ಬರೆದು ಆ ಅಕ್ಕಿಗೆ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಂತರ ಆ ಒಂದು ದೀಪವನ್ನು ಆ ಅಕ್ಕಿಯ ಮೇಲೆ ಜೋಡಿಸಿ ಇಟ್ಕೋಬೇಕು. ಇನ್ನು ತುಳಸಿ ಗಿಡಕ್ಕೆ ಮಾಂಗಲ್ಯವನ್ನು ಕಟ್ಟಲು ಮಾಂಗಲ್ಯವನ್ನು ಕೂಡ ಸಿದ್ಧ ಮಾಡ್ಕೋಬೇಕು. ಅಂಗನೂಲನ್ನು ತೆಗೆದುಕೊಳ್ಳಿ, ಸ್ವಲ್ಪ ನೀರು, ಹಾಗೆ ಅರಿಶಿನ, ಒಂದು ಅರಿಶಿನದ ಕೊಂಬು, ಕೌಲು, ಅದರಲ್ಲಿ ಕೌಲು ಹೊಡೆದಿರೋ ಅಂಥ ಅರಿಶಿನದ ಕೊಂಬನ್ನು ನೀವು ತೆಗೆದುಕೊಳ್ಬೇಕು. ಒಂದಾದರೂ ಕೌಲು ಒಡೆದಿರಲೇಬೇಕು. ಅಂತಹ ಅರಿಶಿನದ ಕೊಂಬನ್ನು ತೆಗೆದುಕೊಂಡು 5 ಎಳೆಯ ಅಂಗನೂಲನ್ನು ತೆಗೆದುಕೊಂಡು ಅಂಗನೂಲಲ್ಲಿ 5 ಎಳೆಯಾಗಿ ಮಾಡಿಕೊಂಡು ಆ 5 ಎಳೆಯ ಅಂಗನೂಲಿಗೆ ಸ್ವಲ್ಪ ಅರಿಶಿನವನ್ನು ಹಚ್ಚಿ ನೀರಲ್ಲಿ ಆ ಅರಿಶಿನವನ್ನು ಕಲಸಿ ಅರಿಶಿನವನ್ನು ಆ ದಾರಕ್ಕೆ ಹಚ್ಚಿ ನಂತರ ಅರಿಶಿನದ ಕೊಂಬಿಗೆ ಆ ವಂಗನೂಲನ್ನು ಕಟ್ಟಬೇಕು. ಹೀಗೆ ಆ ಮಾಂಗಲ್ಯವನ್ನು ಸಿದ್ಧ ಮಾಡಿಟ್ಕೊಂಡು ಅದನ್ನು ಒಂದು ಪ್ಲೇಟ್ ಅಥವಾ ಒಂದು ವಿಳೆದೆಲೆ ಮೇಲೆ ಇಟ್ಕೊಂಡು ನಂತರ ಪೂಜೆಯ ಸಮಯದಲ್ಲಿ ತುಳಸಿ ಗಿಡಕ್ಕೆ ಆ ಒಂದು ಮಾಂಗಲ್ಯವನ್ನು ಕಟ್ಟಬೇಕು. ಇನ್ನು ಯಾವ ನೈವೇದ್ಯವನ್ನು ಅರ್ಪಿಸಿ ಈ ಒಂದು ಪೂಜೆಯನ್ನು ಮಾಡಬೇಕು ಅಂದರೆ ತುಳಸಿ ಮಾತೆಗೆ ತುಂಬಾ ಪ್ರಿಯವಾದದ್ದು ಅದು ಅವಲಕ್ಕಿ. ಅವಲಕ್ಕಿಯ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಸಿಹಿ ಅವಲಕ್ಕಿ ಆಗಿರ್ಬೋದು ಅಥವಾ ಅವಲಕ್ಕಿ ಪಾಯಸ ಆಗಿರ್ಬೋದು. ನಿಮ್ಮ ಕೈಲಾದ ಮಟ್ಟಿಗೆ ಅವಲಕ್ಕಿಯಿಂದ ಮಾಡಿರುವ ಯಾವುದೇ ಒಂದು ನೈವೇದ್ಯವನ್ನು ಈ ದಿನದಂದು ತುಳಸಿ ಮಾತೆಗೆ ಅರ್ಪಿಸಿ ಪೂಜೆ ಮಾಡಿ. ಈ ಒಂದು ತುಳಸಿ ವಿವಾಹವನ್ನು ಕಿರು ದೀಪಾವಳಿ ಎಂದು ಕೂಡ ಕರೆಯುತ್ತಾರೆ. ಆದ್ರಿಂದ ಕಾರ್ತಿಕ ಮಾಸದಲ್ಲಿ ಬರುವಂತಹ ಈ ಒಂದು ತುಳಸಿ ವಿವಾಹದ ದಿನದಂದು ಮನೆಯ ಮುಂಭಾಗದಲ್ಲಿ ದೀಪವನ್ನು ಹಚ್ಚಿಡಿ, ಹೊಸ್ತಿಲ ಮುಂಭಾಗದಲ್ಲಿ 2 ದೀಪವನ್ನು ಹಚ್ಚಿಡಿ, ತುಳಸಿಯ ಕಟ್ಟೆಯ ಮುಂಭಾಗದಲ್ಲಿ ಸಾಧ್ಯವಾದಷ್ಟು ದೀಪವನ್ನು ಹಚ್ಚಿ, ಹಾಗೆ ರಂಗೋಲಿಯ ಮೇಲೂ ಕೂಡ ನೀವು ದೀಪವನ್ನು ಹಚ್ಚಿ ಇಡೀ ಯಾವ ರೀತಿ ನೀವು ಒಂದು ದೀಪಾವಳಿಯನ್ನು ಆಚರಿಸ್ತೀರೋ ಅದೇ ರೀತಿಯಾಗಿ ಈ ಒಂದು ತುಳಸಿ ವಿವಾಹದ ದಿನದಂದು ದೀಪವನ್ನು ಹಚ್ಚಿ ಆಚರಿಸಬೇಕು. ಇಷ್ಟೆಲ್ಲ ಸಿದ್ಧತೆ ಆದ ನಂತರ 2 ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಳಸಿ ಗಿಡಕ್ಕೆ ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ಕಟ್ಟಿ ಅಗರಬತ್ತಿಯಿಂದ ಪೂಜೆ ಮಾಡಿ ನಂತರ ಒಂದು ತೆಂಗಿನಕಾಯಿಯನ್ನು ಒಡೆದು ಆರತಿ ಮಾಡಿ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ರೆಡಿ ಮಾಡಿಟ್ಕೊಂಡಿರ್ತೀರಲ್ಲ, ಆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಹಚ್ಚಿ ನಿಮ್ಮ ಪ್ರಾರ್ಥನೆಯನ್ನು ಹೇಳಿಕೊಳ್ಳುತ್ತಾ ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳುತ್ತಾ ಈ ಒಂದು ಆರತಿಯನ್ನು ತುಳಸಿ ಮತ್ತು ವಿಷ್ಣುವಿಗೆ ಅರ್ಪಿಸಿ ನಂತರ ವಿಷ್ಣು ಸಮೇತ ತುಳಸಿಗೆ ಅಕ್ಷತೆಯನ್ನು ಅರ್ಪಿಸಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ತುಳಸಿಯ ಮಂತ್ರಗಳನ್ನು ಪಠಿಸಿ ತುಳಸಿಯ ಹಾಡುಗಳನ್ನು ಹೇಳಿಕೊಳ್ಳಿ, ಹಾಗೆ ವಿಷ್ಣುವಿನ ಅಷ್ಟೋತ್ತರವನ್ನು ಪಠಿಸಿ. ಪೂಜೆಯೆಲ್ಲ ಮುಗಿದ ನಂತರ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿನ, ಕುಂಕುಮ, ಹೂವನ್ನು ಕೊಟ್ಟು ತಾಂಬೂಲವನ್ನು ನೀಡಿ. ತಾಂಬೂಲವನ್ನು ಕೊಡುವಾಗ 2 ವಿಳೆದೆಲೆ, ಅಡಿಕೆ, 2 ಬಾಳೆಹಣ್ಣು, 2 ಬಾಳೆಹಣ್ಣು ಇರಲೇಬೇಕು. ಒಂದು ಬಾಳೆಹಣ್ಣನ್ನು ಇಟ್ಟು ನೀವು ತಾಂಬೂಲವನ್ನು ಕೊಡಬಾರದು. 2 ವಿಳೆದೆಲೆ, ಅಡಿಕೆ, 2 ಬಾಳೆಹಣ್ಣನ್ನು ಇಟ್ಟು ತಾಂಬೂಲವನ್ನು ಕೊಡಬೇಕು. ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡುವಾಗ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಕೊಡಬೇಕು. ಆದರೆ ನೀವು ಏನೇ ಕೊಡಲಿ ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಇರಲೇಬೇಕು. ಇಷ್ಟನ್ನು ಹೊರತುಪಡಿಸಿ ನೀವು ಬೇರೆ ವಸ್ತುಗಳನ್ನು ಕೂಡ ನೀವು ಇಟ್ಟು ಕೊಡ್ಬೋದು. ಬ್ಲೌಸ್ ಪೀಸ್ ಆಗಿರ್ಬೋದು, ಬಳೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ತಾಂಬೂಲವನ್ನು ಕೊಡಬಹುದು. ತಾಂಬೂಲವನ್ನು ಮುತ್ತೈದೆಯರಿಗೆ ಕೊಡುವಾಗ ನಿಮ್ಮ ಎರಡೂ ಕೈಗಳಿಂದ ಆ ತಾಂಬೂಲವನ್ನು ಹಿಡಿದುಕೊಂಡು ವಿಳೆದೆಲೆಯ ತೊಟ್ಟಿನ ಭಾಗ ನಿಮ್ಮ ಕಡೆ ಬರುವ ಹಾಗೆ ಈ ಒಂದು ತಾಂಬೂಲವನ್ನು ಮುತ್ತೈದೆಯರ ಕೈಗೆ ಕೊಡಬೇಕು. ಇನ್ನು ಮನೆಗೆ ಬಂದ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂವು, ತಾಂಬೂಲವನ್ನು ಕೊಟ್ಟ ನಂತರ ನೀವು ಏನು ನೈವೇದ್ಯ ಮಾಡಿರ್ತೀರೋ, ಅವಲಕ್ಕಿಯಿಂದ ಮಾಡಿರುವ ಯಾವುದಾದರೂ ಒಂದು ಪ್ರಸಾದ ಮಾಡಿದರೆ ಅದನ್ನು ನೀವು ಪ್ರಸಾದ ರೂಪದಲ್ಲಿ ಬಂದ ಮುತ್ತೈದೆಯರಿಗೂ ಕೂಡ ಅದ ಒಂದು ಪ್ರಸಾದವನ್ನು ವಿತರಿಸಬಹುದು. ಮುತ್ತೈದೆಯರೆಲ್ಲ ಬಂದು ಹೋದ ನಂತರ ಕೊನೆಯಲ್ಲಿ ಕೆಂಪು ಆರತಿ ಮಾಡಿ ತುಳಸಿ ಮಾತೆಗೆ ದೃಷ್ಟಿಯನ್ನು ತೆಗೆಯಿರಿ. ಕೆಂಪು ಆರತಿ ಮಾಡಲು ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ತಟ್ಟೆಗೆ ಸ್ವಲ್ಪ ನೀರು, ಆ ನೀರಿಗೆ ಅರಿಶಿನ ಸ್ವಲ್ಪ ಕುಂಕುಮವನ್ನು ಹಾಕಿ ಕಲಸಿ ಆ ಒಂದು ಕೆಂಪು ನೀರಿನ ಮೇಲೆ ಪುಟ್ಟ ಎರಡು ದೀಪಗಳನ್ನು ಇಟ್ಟು ಆ ದೀಪವನ್ನು ಹಚ್ಚಿ ಕೆಂಪು ಆರತಿ ಮಾಡಿ ದೃಷ್ಟಿಯನ್ನು ತುಳಸಿ ಮಾತೆಗೂ ಮತ್ತು ವಿಷ್ಣುವಿಗೆ ದೃಷ್ಟಿಯನ್ನು ತೆಗೆದು ಆ ಒಂದು ಕೆಂಪು ನೀರನ್ನು ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಹಾಕಿ. ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಬುಡಕ್ಕೆ ಹಾಕಬಾರದು. ರಸ್ತೆಯಲ್ಲೂ ಕೂಡ ಈ ಒಂದು ಕೆಂಪು ನೀರನ್ನು ಹಾಕಬಾರದು. ಯಾವುದಾದರೂ ಒಂದು ಗಿಡದ ಬುಡಕ್ಕೆ, ನಿಮ್ಮ ಅಕ್ಕಪಕ್ಕದಲ್ಲಿರುವ ತೆಂಗಿನ ಮರ ಆಗಿರ್ಬೋದು, ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಈ ಒಂದು ಕೆಂಪು ನೀರನ್ನು ಹಾಕಿ ಕೆಂಪು ಆರತಿ ಮಾಡಿ ದೃಷ್ಟಿಯನ್ನು ತೆಗೆದ ನಂತರವೇ ಈ ಒಂದು ತುಳಸಿ ಗಿಡದ ವಿಸರ್ಜನೆಯನ್ನು ಮಾಡಬೇಕು. ತುಳಸಿ ಗಿಡ ವಿಸರ್ಜನೆ ಮಾಡುವಾಗ ತುಳಸಿ ಒಂದು ಪಾಟನ್ನು ಹಿಡಿದುಕೊಂಡು 3 ಬಾರಿ ಬಲಗಡೆ ತಿರುಗಿಸಿದರೆ ವಿಸರ್ಜನೆ ಆದ ಹಾಗೆ. ಪಾಟ್ಗಳಲ್ಲಿ ತುಳಸಿ ಗಿಡವನ್ನು ಹಾಕಿ ಹಾಕಿ ಪೂಜೆ ಮಾಡುವವರು ಪಾಟನ್ನು ಹಿಡಿದುಕೊಂಡು 3 ಬಾರಿ ಬಲಗಡಕ್ಕೆ ತಿರುಗಿಸಿ, ಪಾಟಲ್ಲಿ ಹಾಕಿಲ್ಲ ಕಟ್ಟೆಯಲ್ಲಿ ನೀವು ತುಳಸಿ ಕಟ್ಟೆಯಲ್ಲಿ ತುಳಸಿ ಗಿಡವನ್ನು ಹಾಕಿ ಪೂಜೆ ಮಾಡುವವರು ತುಳಸಿ ಗಿಡಕ್ಕೆ ಹಾಕಿರುವ ಹೂವನ್ನು ಆ ಹೂವನ್ನು ತೆಗೆದುಕೊಂಡರೆ ಸಾಕು, ಅದು ಕದಲಿದ ಹಾಗೆ. ತುಳಸಿ ಗಿಡಕ್ಕೆ ಅರ್ಪಿಸಿರುವ ಒಂದು ಹೂವನ್ನು ತೆಗೆದುಕೊಂಡು ಅದನ್ನು ನೀವು ಮುಡ್ಕೊಂಡ್ರೆ ಅದು ತುಳಸಿ ಗಿಡದ ವಿಸರ್ಜನೆ ಆದ ಹಾಗೆ. ಕದಲಿಸಿದ ನಂತರ ವಿಸರ್ಜನೆಯನ್ನು ನೀವು ಮಾಡ್ಕೋಬೋದು. ಹಾಗೆ ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ಮಾಡಿರ್ತೀರಲ್ಲ, ಆ ಬೆಟ್ಟದ ನೆಲ್ಲಿಕಾಯಿಯನ್ನು ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕು. ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಹಾಕಿ. ಹಾಗೆ ಆ ತಟ್ಟೆಯಲ್ಲಿ ಅಕ್ಕಿ ಹರಡಿರ್ತೀರಲ್ಲ, ಆ ಅಕ್ಕಿಯನ್ನು ಹಸುವಿಗಾಗಲಿ ಅಥವಾ ನೀವೇ ಯಾವುದಾದರೂ ಒಂದು ಸಿಹಿ ಪದಾರ್ಥವಾಗಿ ಪ್ರಸಾದ ರೂಪದಲ್ಲಿ ತಿನ್ನಬಹುದು. ಇನ್ನು ತುಳಸಿ ಬುಡದಲ್ಲಿ ನೆಟ್ಟಿರುವ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು, ಆ ಕೊಂಬೆಯನ್ನು ತೆಗೆದು ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಹಾಕಿ. ಅಂದರೆ ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಈ ಒಂದು ಕೊಂಬೆಯನ್ನು ಹಾಕಬೇಕು. ಇನ್ನು ತುಳಸಿ ಮಾತೆಗೆ ಅರ್ಪಿಸಿರುವ ಗೆಜ್ಜೆ ವಸ್ತ್ರ, ಹೂಗಳು ಎಲ್ಲವನ್ನು ಕೂಡ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಿ. ಹಾಗೆ ಮಾಂಗಲ್ಯವನ್ನು ಕಟ್ಟಿರ್ತೀರಲ್ಲ, ಆ ಮಾಂಗಲ್ಯ ಹಾಗೆ ಇರಲಿ. ದಿನ ಕಳೆದಂತೆ ಅದಾಗದೇ ಏನಾದರೂ ಅದು ಕಿತ್ತು ಬಿದ್ದರೆ ಆ ಒಂದು ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ತುಳಸಿ ಗಿಡದ ಬುಡದಲ್ಲೇ ಆ ಸ್ವಲ್ಪ ಮಣ್ಣನ್ನು ತೆಗೆದು ಅದರಲ್ಲಿ ಮುಚ್ಚಿ ಹಾಕಿದರೆ ಆಯಿತು. ಈ ರೀತಿ ವಿಸರ್ಜನೆಯನ್ನು ಮಾಡಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತುಳಸಿಯ ವಿವಾಹದ ಪೂಜಾ ವಿಧಾನ ಹೇಗೆ, ಯಾವ ರೀತಿ ನೆರವೇರಿಸಬೇಕು, ವಿಸರ್ಜನೆಯನ್ನು ಹೇಗೆ ಮಾಡಬೇಕು, ಹಾಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ತುಳಸಿಯ ಪೂಜೆಯ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.